ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ. ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮು ಮೂರುವರೆ ಆಗಿದೆ. ಮೂರುವರೆಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬೆಳಗ್ಗೆಯಿಂದ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮೂರುವರೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೊಂದು ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬ್ಲಾಗಲ್ಲಿ ನಾನು ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನೂ ಭಾಗ್ಯ ಸ್ಕೂಲಿಂದ ಬಂದಿಲ್ಲ, ಬರ್ತಾಳೆ ಇನ್ನೊಂದು ಹದಿನೈದು ನಿಮಿಷ ಅಷ್ಟೇ ಬಂದುಬಿಡ್ತಾಳೆ. ಅಲ್ಲಿವರೆಗೂ ನಾನು ಅಡುಗೆನ ಮಾಡ್ತೀನಿ. ನಾನು ಏನು ಅಡುಗೆ ಮಾಡ್ತಾಯಿದ್ದೀನಿ, ಯಾವ ರೆಸಿಪಿ ಅಂತ ನಿಮ್ಮ ಜೊತೆಗೆ ನಾನು ಇವಾಗ ಶೇರ್ ಮಾಡ್ಕೋತೀನಿ. ಮತ್ತು ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ಕೊಂಡು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ತಪ್ಪು ಸರಿ ಮಾತಲ್ಲಾಗಲಿ, ಮಾಡೋ ಕೆಲಸದಲ್ಲಾಗಲಿ. ಇವಾಗ ನಾವು ನಾನು ನನ್ನ ಮಗಳು ಸ್ವಲ್ಪ ಜಾಸ್ತಿ ನಕ್ಕಾಡಿಕೊಂಡು, ಅಂದರೆ ಸ್ವಲ್ಪ ತಮಾಷೆ ಮಾಡ್ಕೊಂಡಿರ್ತೀವಿ. ಅದು ಸ್ವಲ್ಪ ಏನಾದರೂ ನಿಮಗೆ ಹೆಚ್ಚು ಕಮ್ಮಿ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಅಂದ್ಕೊತೀನಿ. ಪ್ಲೀಸ್ ಎಲ್ಲರೂ ನೋಡಿದವ್ರು, ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಮಾಡಿ. ಎಷ್ಟು ಜನ ನೋಡಿದ್ರು ಇಷ್ಟ ಆಯಿತು ಅನ್ನೋದು ನಮಗೂ ಗೊತ್ತಾಗುತ್ತೆ. ಲೈಕ್ ಮಾಡಿ ಒಂದು ಕಮೆಂಟ್ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ, ಇದೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೇನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ. ಇಲ್ಲಿ ನೋಡಿ, ಅನ್ನನ ತೊಗೊಂಡಿದ್ದೀನಿ. ನೈಟು ಉಳಿದಿರೋ ಅನ್ನ ಉಳಿದ್ರೆ ಹೇಳ್ತಾಯಿದ್ದೀನಿ. ನಾನಿದು ಬೆಳಿಗ್ಗೆ ಮಾಡಿರೋ ಅನ್ನ. ನಿಮಗೆ ನನಗೆ ಅನ್ನ ಸಾಂಬಾರು ತಿಂದು ಒಂಥರ ನನಗೆ ಬೇಜಾರಾಯಿತು. ಆಮೇಲೆ ಭಾಗ್ಯ ಕೂಡ ತಿನ್ನಲ್ಲ ಅನ್ನ ಸಾಂಬಾರು ಮಧ್ಯಾಹ್ನಕ್ಕೆ ಬಂದು ಅಂತ ನಾನೇನು ಮಾಡಿದೆ, ನಿಮಗೂ ಒಂದು ರೆಸಿಪಿ ತೋರ್ಸೋದಂಗೆ ಆಗುತ್ತೆ, ಹಾಗೆ ಮತ್ತು ನಾ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಈ ಉಳಿದಿರೋ ರೈಸಿಂದ ಯಾವ ರೀತಿ ನಿಮಗೆ ಒಂದು ರೆಸಿಪಿನ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೈಟ್ ಏನಾದರೂ ರೈಸ್ ಉಳಿದ್ರೆ, ಸಾಂಬಾರು ಉಳಿದ್ರೆ ಈ ರೀತಿ ನೀವು ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇಲ್ಲಿ ರೈಸ್ ಇದೆ ಮತ್ತು ಇಲ್ಲಿ ಕೂಡ ಸಾಂಬಾರಿದೆ. ಸಾಂಬಾರು ನೋಡಿ ಬೆಳಗ್ಗೆನೇ ಮಾಡಿದ್ದೆ, ಆದರೆ ನಿಮಗೊಂದು ರೆಸಿಪಿ ತೋರಿಸ್ಬೇಕು, ನನಗೂ ಕೂಡ ಚೆನ್ನಾಗಿರುತ್ತೆ. ತುಂಬ ದಿವಸ ಆಯಿತು ನಾನು ಈ ರೆಸಿಪಿ ಮಾಡಿ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡಿಕೊಡ್ತಾಯಿದ್ರು. ನೈಟ್ ಏನಾದರೂ ಉಳಿದಿದ್ರೆ ಸಾಂಬಾರು ಮತ್ತು ರೈಸು ಚೆನ್ನಾಗಿದ್ದರೆ ಅದೇನು ಹೇಗೆ ವೇಸ್ಟ್ ಮಾಡೋಕ್ಕಾಗುತ್ತೆ, ಇಷ್ಟು ಗಟ್ಟಿ ಸಾಂಬಾರು ಹೆಂಗೆ ಚೆಲ್ಲೋದು ಮಾಡಿಬಿಟ್ಟು ಅಂದ್ಕೊಂಡು ಅದನ್ನು ಏನು ಮಾಡೋರು, ನಮಗೆ ತಾಲಿಪಟ್ಟನ್ನ ಮಾಡಿ ಕೊಡ್ತಾಯಿದ್ರು. ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಅದ್ರ ಬದಲಿ ದೋಸೆ ಮಾಡ್ತಾಯಿದ್ದೀನಿ. ಅವರು ಎಲ್ಲ ಹಾಕ್ಬಿಟ್ಟು ತಾಲಿಪಟ್ಟು ಮಾಡ್ತಾಯಿದ್ರು. ನಾನು ತಾಲಿಪಟ್ಟು ತಟ್ಟಿ ಮಾಡೋಕ್ಕೆ ಲೇಟಾಗುತ್ತೆ, ನೋಡ್ತೀನಿ ಅನುಕೂಲ ಹೆಂಗಾಗುತ್ತೋ ಹಂಗೆ ಮಾಡಿ ನಿಮಗೆ ಈ ರೆಸಿಪಿನ ತೋರಿಸ್ತೀನಿ. ತಾಲಿಪಟ್ಟಾಗುತ್ತೋ ದೋಸೆ ಆಗುತ್ತೋ ನೋಡೋಣ. ಇವಾಗ ನಾನು ಯೂಸ್ ಮಾಡ್ಕೊತಾ ಇರೋದು ಸಾಂಬಾರು ಮತ್ತು ರೈಸು. ಈ ರೈಸ್ನ ಫಸ್ಟು ರುಬ್ಕೊಂಬರೋಣ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಬರ್ಬೇಕು. ನೋಡಿ, ರೈಸು ಈ ರೀತಿ ಪೇಸ್ಟ್ ಮಾಡ್ಕೋಬೇಕು.
ಇದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಮೈದಾ ಹಿಟ್ಟು ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪೌಡ್ರು. ಇಲ್ಲಿ ಈಗ ಉಪ್ಪನ್ನ ಹಾಕ್ಕೊಳಕತ್ತೀನಿ. ಉಪ್ಪನ್ನ ನೋಡಿ ಹಾಕೋರಿ, ಅನ್ನದಾಗೂ ಉಪ್ಪಿರ್ತೈತಿ, ಹಾಗೆ ಸಾಂಬಾರ್ದಾಗೂ ಉಪ್ಪಿರ್ತದೆ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಇಲ್ಲಿ ಸಾಂಬಾರನ್ನ ಹಾಕ್ಕೋತಾ ಇದ್ದೀನಿ. ಸಾಂಬಾರು ನೋಡಿ ಹಾಕ್ಕೊಳ್ಳಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ಕೋಬೇಕು. ನಾವು ಒಂದೊಂದು ಅನ್ನದಗಳಿಗೂ ಎಷ್ಟೊಂದು ಕಷ್ಟ ಬಿದ್ದು ದುಡಿತಾ ಇರ್ತೀವಿ. ಅನ್ನನ ಯಾವತ್ತೂ ವೇಸ್ಟ್ ಮಾಡಬಾರ್ದು. ಅದು ಏನಾದರೂ ಹಾಳಾಗಿ ಹೋಗಿದ್ರೆ ಪರವಾಗಿಲ್ಲ, ಚೆನ್ನಾಗಿರೋ ಅನ್ನ ಆಗಲಿ ಸಾಂಬಾರಾಗಲಿ ಚೆಲ್ಲೋದೆಲ್ಲ ಮಾಡೋದು ಬೇಡ. ಈ ಥರ ಒಂದೊಂದು ರೆಸಿಪಿಗಳನ್ನ ನಾವು ಮಾಡಿಕೊಂಡು ತಿನ್ಬೋದು. ಹಾಳು ಆಗಲ್ಲ, ಹಾಗೆ ಬಿಸಿ ಕೂಡ ಆಗುತ್ತೆ. ಬಿಸಿ ಅಡುಗೆನೂ ರೆಡಿ ಆಗುತ್ತೆ ನಮಗೆ. ಈ ರೀತಿನ ನಾವು ಮಾಡ್ಕೋಬೋದು. ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟು ಮತ್ತು ಅನ್ನ ಮಾತ್ರ ಮಿಕ್ಸ್ ಮಾಡ್ಕೊಂಡಿರೋದು. ಸಾಂಬಾರು ಈರುಳ್ಳಿ ಎಲ್ಲ ಹಾಕ್ಕೊಂಡಿಲ್ಲ ನಾನು, ಇದಕ್ಕೆ ಚಟ್ನಿ ಮಾಡೋಣ ಅಂತ. ಹಿಟ್ಟು ಕಲಸಿ ರೆಡಿ ಆಯಿತು ಇದು. ಇಲ್ಲಿಗ ಹಂಚಿಟ್ಟಿನಿ, ಹಂಚಿಗೆ ಜರ ಎಣ್ಣೆ ಒರೆಸೋಣಂತೆ. ಉಳ್ಳಾಗಡ್ಡಿ ಇದ್ದರೆ ಉಳ್ಳಾಗಡ್ಡಿಲೆನ ಒರೆಸೋದು ಚಂದ ಆಗ್ತದೆ. ತುಂಬ ಎಣ್ಣೆ ಒರೆಸ್ಕೊಂಡು ಇದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಒಂಚೂರು ಹಿಂಗೆ ಎತ್ಕೊಳ್ಳೋದು. ಕಮ್ಮಿ ಅನ್ನಿಸ್ತಂದ್ರೆ ಇನ್ನೊಂದು ಜರ ಎತ್ಕೊಂಡು ಮತ್ತೆ ಕೈಗೆ ನೀರು ಹಚ್ಕೊಂಡು ಈ ಥರ ಮಾಡಿ. ಕೈಗೆ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಅಗಲು ಮಾಡಿದ್ರಂದ್ರೆ ಭಾಳ ಜಲ್ದಿ ಬರ್ತದೆ. ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಹಂಗೆ ಅಗಲು ಮಾಡ್ಕೊಳ್ಳಿ. ಇದಕ್ಕೆ ನೀವು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕೂಡ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಚಟ್ನಿ ಮಾಡಬೇಕು ಅಂತಲೂ ಇದು ಸಪ್ಪೆ ಮಾಡ್ತಾ ಇರೋದು. ಈ ಥರ ನೀರು ಹಚ್ಕೊಂಡು ಎಲ್ಲ ಎಳೆದು ಈ ಥರ ಮಾಡ್ಕೋಬೋದು. ಇದು ಹಳ್ಳಿ ಶೈಲಿ ದಪಾಟಿ. ಇದು ಆಗಿನ ಕಾಲದಲ್ಲಿ ಮಾಡುವಂಥ ದಪಾಟಿ. ಅವಾಗ ಎಲ್ಲಿತ್ರೆಲ್ಲ ಇಡ್ಲಿ, ಪಡ್ಡು, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ಎಲ್ಲ ಅಷ್ಟೊಂದು ಮಾಡ್ತಾ ಇರಲಿಲ್ಲ.
ಏನೇ ಮಾಡಿದ್ರೆ ಏನಾರು ಈ ಥರ ಉಳಿತಂದ್ರೆ ಈ ಥರ ಮಾಡಿ ಕೊಡೋರು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಿತ್ತು. ಮತ್ತು ಇದಕ್ಕೆ ಕುಂಬಳಕಾಯಿ ಹಾಕ್ತಾರೆ. ಸ್ವೀಟ್ ಕುಂಬಳ ಬರ್ತದೆ, ಇದು ಬಿಳಿ ಕುಂಬಳ ಬರ್ತೈತೆ, ನೋಡ್ತಿರ್ಬೇಕು, ನಿಮ್ಗೆ ಗೊತ್ತಿರಬೇಕು. ಆ ಕುಂಬಳಕಾಯಿನ ಹೆರ್ಚಿ ಹಾಕೋತಾಯಿದ್ರು, ಹಿಟ್ಟಿಗೆ ಕಲಿಸ್ತಿದ್ರು. ಅದಂತೂ ಭಾರಿ ಅಂದ್ರೆ ಭಾರಿ ಸೂಪರ್ ಆಗ್ತದೆ ತಾಲಿಪಟ್ಟು, ಅಷ್ಟು ಚಂದ ಆಗ್ತದೆ ಅದು. ತಿನ್ನೋಕ್ಕಂತೂ ಬಾಯಿಗೆ ಭಾಳ ರುಚಿ ಕೊಡ್ತದೆ ಅದು. ನಮ್ಮ ಮನ್ಯಾಗ ಭಾಳ ಮಾಡ್ತಿದ್ರು, ನಮ್ಮವ್ವ ಅದು ಮಾಡಿಕೊಡ್ತಿದ್ರು ನಮಗೆ. ಈ ರೀತಿ ಕೂಡ ನೀವು ಅನ್ನ ಸಾಂಬಾರು ವೇಸ್ಟ್ ಮಾಡೋದು ಬೇಡ. ಚೆನ್ನಾಗಿದ್ದರೆ ಯಾಕೆ ವೇಸ್ಟ್ ಮಾಡಬೇಕು ಹೇಳಿ. ಹಾಗಾಗಿ ಏನಾದರೂ ಹಾಳಾದರೆ ಚೆಲ್ಲಬೇಕು, ಓಕೆ. ಆದರೆ ಚೆನ್ನಾಗಿರೋ ಅನ್ನ ಸಾಂಬಾರು ನೀವು ನೈಟ್ ಏನಾದರೂ ಅನ್ನ ಸಾಂಬಾರು ಮಾಡಿದ್ರೆ ಬೆಳಗ್ಗೆ ಅವ್ರು ತಿನ್ನಲ್ವಲ್ಲ, ಅವ್ರು ಬೆಳಿಗ್ಗೆ ತಿನ್ನಲ್ಲ. ಆ ಟೈಮಲ್ಲಿ ನೀವು ಅನ್ನ ಸಾಂಬಾರು ತಿನ್ನಲ್ಲ ಅಂದರೆ ಈ ರೀತಿ ಮಾಡಿ ಕೊಡ್ಬೋದು. ಅವ್ರು ನೀವು ಬೇಡ ಅಂದರೂ ಕೂಡ ತಿಂತಾರೆ. ಇವಾಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಹಾಗೆ ನಾನಿಲ್ಲಿ ತೂತು ಮಾಡ್ಕೊತೀನಿ. ತೂತು ಮಾಡೋದ್ರಿಂದ ನೀಟಾಗಿ ಬೇಯುತ್ತೆ. ಒಂದು ಸ್ವಲ್ಪ ಈ ತೂತಲ್ಲಿ ಎಣ್ಣೆ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ತೂತು ತಾಲಿಪಟ್ಟು. ಈ ಥರ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ನೋಡಿ ಎಷ್ಟು ಬಾರಿ ಮಸ್ತ್ ಬರ್ತವೆ. ಇದು ಒಂದು ಸೈಡ ಚಂದ ಬೆಂದ ಮೇಲೆ ನೀವೇನು ಕಷ್ಟ ಬೀಳಬೇಕಾಗಿಲ್ಲ ನೋಡಿರಿ, ಎಷ್ಟು ಆರಾಮ್ ಬರ್ತೈತಿ. ಒಂದು ಸೈಡ್ ಬೆಂದ ಮೇಲೆ ಮತ್ತೆ ಇದನ್ನು ತಿರುಗಿಸ್ಕೊಂಡು ಹಾಕೊಳ್ಳೋಣ. ಉರಿ ಓಟಿಟ್ಟೆ ಮಾಡ್ಕೊಡ್ರಿ, ಸಣ್ಣ ಏನು ಇಟ್ಕೊಳ್ಳೋದು ಬೇಡ ಅದಕ್ಕೆ. ಸಣ್ಣ ಉರಿ ಇಟ್ಕೊಂಡ್ರೆ ಜಲ್ದಿ ಸುಡಲ್ಲ. ಹಾಗಾಗಿ ಉರಿ ಫಾಸ್ಟೇ ಇರಲಿ. ಫಾಸ್ಟ್ ಉರಿಯಲ್ಲಿ ನೀವು ಈ ರೀತಿ ಮಾಡ್ಕೋಬೋದು. ನೋಡ್ರಿ ತಾಲಿಪಟ್ಟ ರೆಡಿ ಆಗೈತಿ. ಅದೇ ಥರ ನಿಮ್ಗೆ ಇನ್ನೊಂದು ಹಾಕಿ ತೋರಿಸ್ತೀನಿ. ಪ್ರತಿ ಸತಿನೂ ಎಣ್ಣೆ ಹಚ್ಕೋಬೇಕಂತೇನಿಲ್ಲ. ಮತ್ತು ಕೈಗೆ ನೀರು ಹಚ್ಕೊಂಡು ಈ ಥರ ನಿಮ್ಗೆ ಎಷ್ಟು ದೊಡ್ಡ ಬೇಕು, ಎಷ್ಟು ತೆಳು ಬೇಕು ನೋಡ್ಕೊಂಡು ಮಾಡಿಕೊಡಿ. ನನಗಿದು ಹಿಟ್ಟು ಭಾಳ ಆಯಿತು.
ಮತ್ತು ಈಗ ಇದಕ್ಕೆ ತೂತು ಹಾಕೋಬೇಕು ನೋಡ್ರಿ. ಇಲ್ಲಿ ಒಂದು ಐದು ಈ ಥರ ತೂತು ಹಾಕ್ಕೊಂಡು ಮತ್ತೆ ಎಣ್ಣೆ ಹಾಕ್ಕೊಳ್ಳೋಣ. ಈ ಥರ ಇದನ್ನು ಎಣ್ಣೆ ಹಾಕ್ಕೊಂಡು ಬೇಯಕ್ಕೆ ಬಿಡೋಣ. ಹಾಗೆ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣಂತ ನಾನಿಲ್ಲಿ ಪುಟಾಣಿನ ಹಾಕ್ಕೊಳತ್ತೀನಿ ಚಟ್ನಿ ಮಾಡ್ಲಕ್ಕ. ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ, ಹಂಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತಾ ಇದ್ದೀನಿ. ಈ ಚಟ್ನಿಗೆ ನಿಮಗಿನ ಕೊತ್ತಂಬರಿ ಕರಿಬೇವು ಇದ್ರೆ ಹಾಕ್ಕೊಡ್ರಿ. ಈ ಸದ್ಯಕ್ಕೆ ನನ್ನ ಹತ್ರ ಕೊತ್ತಂಬರಿನೂ ಇಲ್ಲ, ಕರಿಬೇವೂ ಇಲ್ಲ, ಹಾಗಾಗಿ ನಾನು ಅಟ್ಟೆ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದನ್ನು ರುಬ್ಕೊಂಬರ್ಬೇಕೀಗ. ಇಲ್ಲಿ ರುಬ್ಕೊಂಬಂದಿದ್ದು ಆಯಿತು. ಹಾಗೆ ಇಲ್ಲಿ ನಮಗೆ ದೋಸೆ ಕೂಡ ರೆಡಿ ಆಯಿತು. ತಾಲಿಪಟ್ಟು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಂದು ಸೈಡ್ ದೋಸೆ ಬೇಯೋದ್ರಲ್ಲೇ ನಾನಿಲ್ಲಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದಾಯ್ತು. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೋಬೇಕು. ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಬಂದೆ. ಮತ್ತು ಹಾಗೆ ಇಲ್ಲಿ ನೋಡಿ ಎರಡು ಸೈಡು ದೋಸೆ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ, ಆಮೇಲೆ ಈರುಳ್ಳಿ. ಜೀರಿಗೆ ಸಾಸಿವೆ ಎರಡು ಹಾಕೋಬೇಕು. ಜೀರಿಗೆ ಹಾಕೊಳ್ಳೋದ್ರಿಂದ ಈ ಚಟ್ನಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದಕ್ಕೆ ನೀವು ಜೀರಿಗೆ ಹಾಕ್ಕೊಳ್ಳೇಬೇಕು. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಈಗ ಅರಿಶಿನ ಹಾಕ್ಕೊಳತ್ತೀನಿ, ಸ್ವಲ್ಪ ಉಪ್ಪು. ಆಗ ಚಟ್ನಿಗೆ ಹಾಕ್ಕೊಂಡೀನಿ, ಹಾಗಾಗಿ ಈಗ ಚೂರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕಿಲ್ಲಿ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆ ನಿಮ್ಗೆ ಇಷ್ಟ ಇದ್ರೆ ಹಾಕೊಡ್ರಿ, ಇಲ್ಲಾಂದ್ರೆ ಬೇಡ. ಸಕ್ಕರೆ ಹಾಕೊಳ್ಳೋದ್ರಿಂದ ಈ ಚಟ್ನಿಗೆ ಟೇಸ್ಟ್ ಬರ್ತದೆ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಒಗ್ಗರಣೆ ರೆಡಿ ಆಯಿತು. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಈಗ ಈಗ ಚಟ್ನಿ ತಣ್ಣಗಾಗೈತಿ. ಇದಕ್ಕೀಗ ನಾನು ಹಾಕ್ಕೊಳಕತ್ತೀನಿ. ಇದಕ್ಕೆ ಹಸಿ ಕರಿಬೇವು ಕೊತ್ತಂಬರಿ ಆದ್ರೆ ಭಾರಿ ಅಂದ್ರೆ ಭಾರಿ ಮಸ್ತ್ ಆಗ್ತದೆ. ಆದ್ರೆ ಈಗ ತರೋರು ತಂದು ಕೊಡಲ್ಲ ಇವ್ರಿಗೆ, ಗೊತ್ತದ ನನಗೆ. ಈ ಸದ್ದ ಈ ಥರ ಮಿಕ್ಸ್ ಮಾಡ್ಕೊಂಡು ಇಷ್ಟೇ ಗಟ್ಟಿ ಸಾಕು. ಇನ್ನೂ ಸ್ವಲ್ಪ ತಿಳು ಬೇಕಂದ್ರೆ ಮಾಡ್ಕೋಬೋದು, ಆದ್ರೆ ನಮ್ಗೆ ಇಷ್ಟೇ ಸಾಕೀಗ. ಇವಾಗ ಚಟ್ನಿ ರೆಡಿ ಆಯಿತು.
ನೋಡ್ರಿ, ಚಟ್ನಿನೂ ರೆಡಿ ಆಯಿತು, ದೋಸೆನೂ ರೆಡಿ ಆಯಿತು, ತಾಲಿಪಟ್ಟು. ಅಲ್ಲಿ ಭಾಗ್ಯ ಅಂತ ಕೆಲಸ ನೋಡ್ರಿ. ಏಯ್ ಭಾಗ್ಯ, ಭಾಗ್ಯ, ಏನಾಗತ್ತೆ ನೀನು? ಕಪ್ಪ ಕಪ್ಪ
ಕುಡಿ
ನಡಿ ನಡಿ, ಕೈಕಾಲು ಮಾಡ್ತಕೋ, ನಡಿ ನಡಿ ನಡಿ, ಬಿಡು ಮೊಬೈಲ್.
ಅದ್ರ ಹುಡುಕ ನಿಂದ್ರ
ಬಂದು ಕೈಕಾಲು ಮಾಡ್ತಕೊಳಕ್ ಬರಲ್ಲ, ಬಂದು ಕೈಕಾಲು ಮರ್ತಕೊಳಕ್ ಬರಲ್ಲ.
ಹೊಡಿಬೇಡ ತಲೆಗೆ. ತೆಲಿಗೆ ಹೊಡ್ಲಿಕ್ಕೆ ಹೊಡೆದ್ರು
ಹೊಡಿಬೇಕಿಕ್ಕಿ, ತಲೆ ತೂತು ಮಾಡ್ಬೇಕಿಕ್ಕಿ. ಹನುಮವ್ವ,
ತೆಲಿಗೆ.
ದುರ್ಗವ್ವ, ಲಗ್ಮವ್ವ, ಬಾ ಎದ್ದು ಸೌಂಡ್ ತೆಗಿ. ಬರ್ರಿ ನೋಡು, ನಾವು ಊಟ ಮಾಡ್ತಾಯಿದ್ದೀವಿ. ತಾಲಿಪಟ್ಟು ಮತ್ತು ಚಟ್ನಿ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಅಲ್ಲಿ ಅವ್ರದ್ದು ಊಟ ನಡೆದೈತಿ, ಇಲ್ಲಿ ಭಾಗ್ಯನ ಊಟ ನಡೆದದ, ಇಲ್ಲಿ ನನ್ನ ಊಟ. ಬರ್ರಿ ಎಲ್ಲರೂ ಊಟ ಮಾಡೋಣ. ಮತ್ತು ನಿಮ್ಗೆ ಊಟ ಮಾಡಿ ಸಿಗ್ತೀನಂತ. ಭಾಗ್ಯ ಇವತ್ತು ಒಂದರ ಹಾಯ್ ಹೇಳಿ. ಹಾಯ್ ಸಾಕು.
ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನಿಮ್ಮ ಸಪೋರ್ಟ್ ಇರಬೇಕು.